ಹಾಯ್, ಹಲೋ, ನಮಸ್ಕಾರ ಸ್ಪರ್ಧಾರ್ಥಿಗಳೇ. ನಾವು ಇವತ್ತು ಭಾರತ ದೇಶದ ಸಂಕೇತಗಳ ಬಗ್ಗೆ ಇಲ್ಲಿ ನೋಡ್ತಾ ಹೋಗೋಣ. ತಾವೇನಾದರೂ ನಮ್ಮ ಚಾನಲಲ್ಲಿ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮಗೆ ನಮ್ಮ ತರಗತಿ ಇಷ್ಟವಾದ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮೊದಲಿಗೆ ರಾಷ್ಟ್ರಗೀತೆಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮೊದಲಿಗೆ ನಮ್ಮ ರಾಷ್ಟ್ರಗೀತೆ ಜನಗಣಮನ. ಇದನ್ನು ರವೀಂದ್ರನಾಥ್ ಟ್ಯಾಗೋರ್ ಅವರು ಬರೀತಾರೆ ರಾಷ್ಟ್ರಗೀತೆಯನ್ನು. ಈ ರವೀಂದ್ರನಾಥ್ ಟ್ಯಾಗೋರ್ ಅವರು ಸಾಹಿತ್ಯ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದಂತಹ ಏಷ್ಯಾದ ಮೊದಲ ವ್ಯಕ್ತಿ ಇವರು. ಇವರನ್ನು ಗುರುದೇವ್ ಎಂದೇ ಕರೆಯಲಾಗ್ತದ. ನೋಡ್ರಿ, ಈ ರಾಷ್ಟ್ರಗೀತೆಯನ್ನು ಇವರು ಕೇವಲ ಬಂಗಾಳಿ ಭಾಷೆಯಲ್ಲ, ಅದರಲ್ಲಿ ಸಂಸ್ಕೃತ ಕೂಡ ಮಿಶ್ರಣವಾಗಿರುವಂಥದ್ದು. ನೋಡ್ರಿ, ಇದರಲ್ಲಿ ಸಂಸ್ಕೃತ ಮಿಶ್ರಿತವಾಗಿರುವಂಥದ್ದು ಬಂಗಾಳಿ ಭಾಷೆಯಲ್ಲೇ. ಸಂಸ್ಕೃತ ಮಿಶ್ರಿತ ಬಂಗಾಳಿಯಲ್ಲಿ ಬರೆದ ಬ್ರಹ್ಮ ಮಂತ್ರದ ಮೊದಲ 5 ಪ್ಯಾರಗಳನ್ನೇ ನಾವು ಈಗ ದಿನಂಪ್ರತಿ ಶಾಲಾ ಕಾಲೇಜುಗಳಲ್ಲಿ ಹಾಡುತ್ತಿರುವುದು. ಈ ಗೀತೆಯನ್ನು ಜನವರಿ 24, 1950ರಲ್ಲಿ ಭಾರತ ಸರ್ಕಾರವು ರಾಷ್ಟ್ರಗೀತೆ ಎಂದು ಘೋಷಣೆ ಮಾಡ್ತದ. ಯಾವಾಗ ಘೋಷಣೆ ಮಾಡಲಾಯಿತು? ಜನವರಿ 24, 1950ರಲ್ಲಿ ಇದನ್ನು ಭಾರತ ಸಂವಿಧಾನ ರಚನಾ ಸಭೆ ಇದನ್ನು ಅಂಗೀಕಾರ ಮಾಡ್ತದ. ಅಂದರೆ ಭಾರತ ಸರ್ಕಾರ ರಾಷ್ಟ್ರಗೀತೆಯಾಗಿ ಘೋಷಣೆ ಮಾಡ್ತದ ಈ ಡೇಟ್ ಅಂದು. ವೆರಿ ಇಂಪಾರ್ಟೆಂಟ್ ಡೇಟ್. ಪರೀಕ್ಷೆಯಲ್ಲಿ ಡೇಟ್ಗಳನ್ನೇ ಕೇಳಲಾಗ್ತದ ಹೆಚ್ಚಿಗೆ, ಯಾವಾಗ ಅಂಗೀಕಾರವಾಯಿತು ಅಂತ ಕೇಳಲಾಗ್ತದ. ರಾಷ್ಟ್ರಗೀತೆ ಆಗಿರ್ಬೋದು, ನಾಡಗೀತೆ ಆಗಿರ್ಬೋದು, ಮತ್ತು ಭಾರತ ರಾಷ್ಟ್ರೀಯ ಚಿಹ್ನೆ ಅವು ಯಾವಾಗ ಆ ಡೇಟ್ ಕೇಳ್ತಾನ, ಇಂಪಾರ್ಟೆಂಟ್ ಇಸ್ವಿ ಮತ್ತು ಡೇಟ್ ನೆನಪಿಟ್ಕೊಳ್ಬೇಕಾಗ್ತದ. ಇದಕ್ಕೆ ಸಂಗೀತ ಅಳವಡಿಸಿದ್ದು ಯಾರು ಅಂತ ಕೇಳ್ತಾನ, ರಾಮ್ ಸಿಂಗ್ ಠಾಕೂರ್. ಸಂಗೀತ ಯಾರು ಅಳವಡಿಸ್ತಾರ? ರಾಮ್ ಸಿಂಗ್ ಠಾಕೂರ್ ಅವರು ಅಳವಡಿಸ್ಕೊಳ್ತಾರೆ ಮೊದಲಿಗೆ ಭಾರತ ರಾಷ್ಟ್ರಗೀತೆಯಾಗಿ. ಪ್ರಸ್ತುತ ರಾಷ್ಟ್ರಗೀತೆಯು 13 ಸಾಲುಗಳನ್ನು ಹೊಂದಿದೆ. ನಮ್ಮ ರಾಷ್ಟ್ರಗೀತೆ ಪ್ರಸ್ತುತ ಎಷ್ಟು ಸಾಲುಗಳನ್ನು? 13 ಸಾಲುಗಳನ್ನು ಹೊಂದಿದೆ. ರಾಷ್ಟ್ರಗೀತೆಯನ್ನು ರಾಷ್ಟ್ರಧ್ವಜವನ್ನು ಹಾರಿಸಿದ ನಂತರ 52 ಸೆಕೆಂಡುಗಳಿಗೆ ಮೀರದಂತೆ ಹಾಡಿ ಮುಗಿಸಬೇಕಾಗ್ತದ. ಮೊದಲಿಗೆ ರಾಷ್ಟ್ರಗೀತೆಯನ್ನು ರಾಷ್ಟ್ರಧ್ವಜವನ್ನು ಹಾರಿಸಿದ ನಂತರ, ಧ್ವಜವನ್ನು ಹಾರಿಸಿದ ನಂತರ ಹಾಡಬೇಕಾಗ್ತದ. ಕೆಲವು ಸಂದರ್ಭದಲ್ಲಿ ರಾಷ್ಟ್ರಗೀತೆಯನ್ನು ಸಂಕ್ಷಿಪ್ತವಾಗಿ ಹಾಡಲಾಗ್ತದ. ಮೊದಲ ಮತ್ತು ಕೊನೆಯ ಸಾಲುಗಳನ್ನು ಮಾತ್ರ ಹಾಡಲಾಗ್ತದ. ಇದಕ್ಕೆ ಸಮಯ ಎಷ್ಟು? 20 ಸೆಕೆಂಡುಗಳು ಬೇಕು. 20 ಸೆಕೆಂಡುಗಳು ಬೇಕಾಗ್ತದ. ರಾಷ್ಟ್ರಗೀತೆ ಹಾಡುವಾಗ ಎಲ್ಲರೂ ಎದ್ದು ನಿಂತು ಭಾರತ ಮಾತೆಗೆ ವಂದಿಸಬೇಕಾಗ್ತದ. ಇದು ಎಲ್ಲರ ಕರ್ತವ್ಯ, ಇದು ಭಾರತೀಯರದು. ನೋಡ್ರಿ, ರಾಷ್ಟ್ರಗೀತೆ ಹಾಡುವುದನ್ನು ಅಡ್ಡಿಪಡಿಸಿದ ನಮ್ಮ ಕಾನೂನಿನಲ್ಲಿ ಶಿಕ್ಷಾರ್ಹ ಅಪರಾಧವೆಂದು ಪರಿಗಣಿಸಲಾಗಿರುವಂಥದ್ದು. ಶಿಕ್ಷಾರ್ಹ ಅಪರಾಧ ಇದು ಅಡ್ಡಿಪಡಿಸಿದರೆ. ಓಕೆ, ಈ ರಾಷ್ಟ್ರಗೀತೆಯನ್ನು ಮೊದಲು ಹಾಡಿದ್ದು ಯಾವಾಗ ಅಂತ ಕೇಳಿದಾಗ 1911ರ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದಲ್ಲಿ ಹಾಡಲಾಗ್ತದೆ. ಇದನ್ನು ಯಾರು ಹಾಡಿದರು? ಸರಳಾದೇವಿಯವರು ಹಾಡ್ತಾರೆ, ಸರಳಾದೇವಿ. ಈ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡವರು ಯಾರು ಅಂತ ಕೇಳಿದಾಗ ಅದು BN Dhar. BN Dhar. ಪೂರ್ಣ ಹೆಸರು ಇವ್ರದ್ದು ಬಿಷನ್ ನಾರಾಯಣ್ ಧಾರ್ ಅಂತ ಹೇಳಲಾಗ್ತದೆ ಇವರಿಗೆ, ಬಿಷನ್ ನಾರಾಯಣ್ ಧಾರ್. ಇವರು 1911ರ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಆ ಸಂದರ್ಭದಲ್ಲಿ ಈ ರಾಷ್ಟ್ರಗೀತೆಯನ್ನು ಮೊದಲ ಬಾರಿಗೆ ಹಾಡಲಾಗ್ತದೆ. ಭಾರತದ ರಾಷ್ಟ್ರಗೀತೆಯನ್ನು ಹಿಂದಿ, ಉರ್ದು ಭಾಷೆಗೆ ಭಾಷಾಂತರಿಸಿದವರು ಅಬಿದ್ ಅಲಿ. ವೆರಿ ಇಂಪಾರ್ಟೆಂಟ್ ಇದು ಕೂಡ. ಹಿಂದಿ ಮತ್ತು ಉರ್ದು ಭಾಷೆಗೆ ಭಾಷಾಂತರಿಸಿದವರು ಯಾರು ಅಂತ ಕೇಳಿದಾಗ ಅಬೀದ್ ಅಲಿ ಅವರು ಇದನ್ನು ಭಾಷಾಂತರ ಮಾಡ್ತಾರೆ ರಾಷ್ಟ್ರಗೀತೆಯನ್ನು. ಓಕೆ, ಈಗ ಭಾರತದ ನಾಡಗೀತೆಯ ಬಗ್ಗೆ ನೋಡ್ತಾ ಹೋಗೋಣ. ಭಾರತದ ನಾಡಗೀತೆ ಅದು ವಂದೇ ಮಾತರಂ. ಇದನ್ನು ಬಂಕಿಂ ಚಂದ್ರ ಚಟರ್ಜಿರವರು ರಚನೆ ಮಾಡ್ತಾರೆ. ಈ ಗೀತೆಯನ್ನು ಬಂಕಿಂ ಚಂದ್ರ ಚಟರ್ಜಿರವರು ರಚನೆ ಮಾಡ್ತಾರೆ. ವಂದೇ ಮಾತರಂ ನಾಡಗೀತೆಯಾಗಿ ನಮ್ಮ ಭಾರತ ಸಂವಿಧಾನ ರಚನಾ ಸಭೆ ಇದನ್ನು ಯಾವಾಗ ಅಂಗೀಕಾರ ಮಾಡಲಾಯಿತು ಅಂತ ಕೇಳಿದಾಗ 1950 ಜನವರಿ 24ರಿಂದ ಇದನ್ನು ಅಳವಡಿಸಿಕೊಳ್ಳಲಾಯಿತು. ವಂದೇ ಮಾತರಂ ಇದನ್ನು ಬಂಕಿಂ ಚಂದ್ರ ಚಟರ್ಜಿರವರು 1882ರಲ್ಲಿ ಬರೆದಂಥ ಆನಂದ ಮಠ ಎಂಬ ಕಾದಂಬರಿಯಿಂದ, ಯಾವುದ್ರಿ? ಆನಂದ ಮಠ, ಆನಂದ ಮಠ ಎಂಬ ಕಾದಂಬರಿಯಿಂದ ಇದನ್ನು ಆಯ್ಕೆ ಮಾಡಲಾಗಿರುವಂಥದ್ದು. ಆನಂದ ಮಠ ಕಾದಂಬರಿಯಿಂದ, ವೆರಿ ಇಂಪಾರ್ಟೆಂಟ್. 1896ರಲ್ಲಿ ಕೋಲ್ಕತ್ತಾದಲ್ಲಿ ನಡೆದ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ವಂದೇ ಮಾತರಮನ್ನು ಮೊದಲ ಬಾರಿಗೆ ರವೀಂದ್ರನಾಥ್ ಟ್ಯಾಗೋರ್ ಅವರು ಹಾಡ್ತಾರೆ ಮೊದಲಿಗೆ. ನೋಡ್ರಿ, ಇದನ್ನು ಮೊಟ್ಟ ಮೊದಲ ಬಾರಿಗೆ ಈ ನಾಡಗೀತೆಯನ್ನು ಹಾಡಿದವರು ಯಾರು ಅಂತ ಕೇಳಿದಾಗ ರವೀಂದ್ರನಾಥ್ ಟ್ಯಾಗೋರ್ ಅವರು ಹಾಡ್ತಾರೆ ಮೊದಲಿಗೆ. ಯಾವಾಗ? 1896ರಲ್ಲಿ. ಯಾವ ಅಧಿವೇಶನ? ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದಲ್ಲಿ ಮೊದಲ ಬಾರಿಗೆ ರವೀಂದ್ರನಾಥ್ ಟ್ಯಾಗೋರ್ ಅವರು ಹಾಡ್ತಾರೆ. ವೆರಿ ಇಂಪಾರ್ಟೆಂಟ್ ನೋಡ್ರಿ, ಮೊದಲ ಬಾರಿಗೆ ವಂದೇ ಮಾತರಮನ್ನು ಯಾರು ಹಾಡಿದರು? ರವೀಂದ್ರನಾಥ್ ಟ್ಯಾಗೋರ್. ನಮ್ಮ ದೇಶದ ದೇಶ ಅಭಿಮಾನದ ಗೀತೆ, ದೇಶಾಭಿಮಾನದ ಗೀತೆ ಅಂತ ಯಾವುದನ್ನು ಕರೀಲಾಗ್ತದ? ಸಾರೇ ಜಹಾನ್ ಸೆ ಅಚ್ಚ. ಸಾರೇ ಜಹಾನ್ ಸೆ ಅಚ್ಚ ಇದು ನಮ್ಮ ದೇಶದ ದೇಶಾಭಿಮಾನದ ಗೀತೆ ಇದು, ಸಾರೇ ಜಹಾನ್ ಸೆ ಅಚ್ಚ. ಇದನ್ನು ಬರೆದವರು ಯಾರು ಅಂತ ಕೇಳಿದಾಗ ಮೊಹಮ್ಮದ್ ಇಕ್ಬಾಲ್. ಸಾರೆ ಜಹಾನ್ ಸೆ ಅಚ್ಚ ಎಂಬ ಗೀತೆಯನ್ನು ರಚನೆ ಮಾಡಿದವರು ಮೊಹಮ್ಮದ್ ಇಕ್ಬಾಲ್. ಈ ಗೀತೆಯನ್ನು 1904ರ ಆಗಸ್ಟ್ ಆಗಸ್ಟ್ 16ರಂದು ಇತ್ತಿಹಾದ್ ಎಂಬ ವಾರಪತ್ರಿಕೆಯಲ್ಲಿ ಪ್ರಕಟಿಸಿದರು. ಯಾವ ಪತ್ರಿಕೆ ಇದು ಇಂಪಾರ್ಟೆಂಟ್ ನೋಡ್ರಿ. ಪತ್ರಿಕೆ ಯಾವ ಪತ್ರಿಕೆಯಲ್ಲಿ ಪ್ರಕಟಿಸ್ತಾರೆ ಮೊದಲಿಗೆ ಮೊಹಮ್ಮದ್ ಇಕ್ಬಾಲ್ ಅವರು? ಇತ್ತಿಹಾದ್ ಎಂಬ ವಾರಪತ್ರಿಕೆಯಲ್ಲಿ ಈ ಗೀತೆಯನ್ನು ಪ್ರಕಟಣೆ ಮಾಡ್ತಾರೆ. ಈ ಸಾರೆ ಜಹಾನ್ ಸೆ ಅಚ್ಚಾ ಎಂಬ ಗೀತೆ ಯಾವ ಭಾಷೆಯಲ್ಲಿದೆ ಅಂತ ಕೇಳಿದಾಗ ಉರ್ದು ಭಾಷೆಯಲ್ಲಿ ಇರುವಂಥದ್ದು ಸಾರೆ ಜಹಾನ್ ಸೆ ಅಚ್ಚಾ. ಈಗ ನಾವು ಭಾರತದ ರಾಷ್ಟ್ರ ಚಿಹ್ನೆ ಅಥವಾ ಲಾಂಛನದ ಬಗ್ಗೆ ಕೆಲವೊಂದು ಪ್ರಮುಖವಾದ ಮಾಹಿತಿಯನ್ನು ತಿಳಿದುಕೊಳ್ತಾ ಹೋಗೋಣ. ನಮ್ಮ ರಾಷ್ಟ್ರೀಯ ಚಿಹ್ನೆ ನಾಲ್ಕು ಮುಖದ ಸಿಂಹ, ಅಂದರೆ ಸಿಂಹ ಬೋಧಿಗೆ ಅಂತ ಕರೆಯಲಾಗ್ತದೆ. ಇದು ಸಾರನಾಥದಲ್ಲಿರುವಂತಹ ಸಿಂಹ ಬೋಧಿಗೆಯನ್ನು ಭಾರತ ದೇಶ ರಾಷ್ಟ್ರ ಲಾಂಛನವಾಗಿ ಬಳಸಲಾಗ್ತದೆ. ಇದನ್ನು ಸಿಂಹ ಬೋಧಿಗೆ, ನಾಲ್ಕು ಮುಖದ ಸಿಂಹ. ನಾಲ್ಕು ಸಿಂಹಗಳು ನಾಲ್ಕು ದಿಕ್ಕುಗಳಿಗೆ ಮುಖ ಮಾಡಿದರೆ ಒಂದಕ್ಕೊಂದು ಬೆನ್ನು ಮಾಡಿ ಪೀಠಯೊಂದರ ಕೆಳಗೆ ನಿಂತಿದೆ. ನಾಲ್ಕು ದಿಕ್ಕುಗಳಲ್ಲಿ ಹರಡಿರುವಂಥದ್ದು, ನಾಲ್ಕು ಸಿಂಹಗಳು ನಾಲ್ಕು ದಿಕ್ಕುಗಳಿಗೆ ಮುಖ ಮಾಡಿರುವಂಥದ್ದು. ಈ ರಾಷ್ಟ್ರ ಚಿಹ್ನೆಯನ್ನು ಭಾರತ ಸಂವಿಧಾನ ಯಾವಾಗ ಅಂಗೀಕಾರ ಮಾಡಿತ್ತು ಅಂತ ಕೇಳಿದಾಗ ಇದನ್ನು 1950 ಜನವರಿ 26ರಂದು ಇದನ್ನು ಭಾರತ ಸಂವಿಧಾನ ಇದನ್ನು ಅಂಗೀಕಾರ ಮಾಡ್ತದ. ನಾಲ್ಕು ದಿಕ್ಕುಗಳಲ್ಲೂ ಒಂದೊಂದು ಚಕ್ರವಿದೆ. ನಾಲ್ಕು ದಿಕ್ಕುಗಳಲ್ಲಿ ಒಂದೊಂದು ಚಕ್ರವಿದೆ. ಆ ಚಕ್ರಗಳ ನಡುವೆ ಆನೆವಿದೆ, ಗೂಳಿ ಇದೆ, ಕುದುರೆ ಮತ್ತು ಸಿಂಹಗಳ ಈ ನಾಲ್ಕು ಚಿತ್ರಗಳಿವೆ. ಆನೆ, ಗೂಳಿ, ಕುದುರೆ, ಸಿಂಹಗಳ ಚಿತ್ರಣವಿದೆ. ಈ ಚಕ್ರವನ್ನು ಧರ್ಮಚಕ್ರವೆಂದು ಕರೆಯುವರು. ನೋಡಿ, ಆ ಚಕ್ರವನ್ನು ಏನಂತ ಕರೆಯಲಾಗ್ತದ? ಧರ್ಮಚಕ್ರ ಅಂತ ಕರೆಯಲಾಗ್ತದ. ಈ ಚಕ್ರ ನೀಲಿ ಬಣ್ಣದಲ್ಲಿ ಕಂಡುಬರುವುದು. ಯಾವ ಬಣ್ಣದಲ್ಲಿ? ನೀಲಿ ಬಣ್ಣದಲ್ಲಿ ಕಂಡುಬರುವಂಥದ್ದು. ಆ ಚಕ್ರ ಯಾವ ಬಣ್ಣದಲ್ಲಿದೆ? ನೀಲಿ ಬಣ್ಣದಲ್ಲಿ ಕಂಡುಬರ್ತದ. ಪೀಠದ ಕೆಳಗೆ ದೇವನಾಗರಿ ಲಿಪಿಯಲ್ಲಿ ಬರೆದ ಸತ್ಯಮೇವ ಜಯತೆ ಎಂಬ ಮಂಡೂಕ ಉಪನಿಷತ್ತಿನ ವಾಕ್ಯವಿದೆ. ಈ ಪೀಠದ ಕೆಳಗೆ ದೇವನಾಗರಿ ಲಿಪಿಯಲ್ಲಿ ಬರೆದ ಯಾವ ಉಪನಿಷತ್ತು? ಮುಂಡೋಕ ಉಪನಿಷತ್ತು. ಮಂಡೂಕ ಉಪನಿಷತ್ತು ಈ ವಾಕ್ಯ ಇರುವಂಥದ್ದು ಎಲ್ಲಿ? ರಾಷ್ಟ್ರ ಲಾಂಛನದ ಪೀಠದ ಕೆಳಗಡೆ. ಈ ಲಾಂಛನವನ್ನು ಭಾರತ ಸರ್ಕಾರದ ಮುದ್ರೆಯಲ್ಲಿ ಬಳಕೆ ಮಾಡಿಕೊಳ್ಳಲಾಗ್ತದ. ಭಾರತ ಸರ್ಕಾರದ ಎಲ್ಲಿ ಬಳಸಲಾಗ್ತದ? ಮುದ್ರೆಯಲ್ಲಿ ಬಳಕೆ ಮಾಡಲಾಗುತ್ತಿದೆ. ಇಲ್ಲಿ ನೋಡ್ಬೋದು ನೀವು ನಮ್ಮ ರಾಷ್ಟ್ರೀಯ ಲಾಂಛನವನ್ನು. ನೋಡಿ, ಯಾವ ನಾಲ್ಕು ದಿಕ್ಕುಗಳಲ್ಲಿ ಇರುವಂಥದ್ದು ನೋಡಿ ಲಾಂಛನ. ಕೇವಲ ನಮಗೆ ಮೂರು ಸಿಂಹಗಳು ಮಾತ್ರ ಕಾಣ್ತಾ ಇವೆ ಇಲ್ಲಿ, ಅದರ ಹಿಂದ್ಗಡೆನೂ ಇದೆ.
ನೋಡಿ, ಮಧ್ಯಭಾಗದಲ್ಲೇ ಬಲಭಾಗ, ಎಡಭಾಗ ಅವುಗಳ ಸಂಕೇತವನ್ನು ಕೊಟ್ಟಿರುವಂಥದ್ದು ನೀವು ನೋಡ್ಕೊಳ್ಬಹುದು. ಈಗ ನಾವು ಭಾರತ ರಾಷ್ಟ್ರೀಯ ಪಂಚಾಂಗದ ಬಗ್ಗೆ ನೋಡ್ತಾ ಹೋಗೋಣ. ನಮ್ಮ ಪಂಚಾಂಗ ಯಾವುದು ಅಂತ ಕೇಳಿದಾಗ ಅದು ಶಕ ಪಂಚಾಂಗ. ಯಾವ ಪಂಚಾಂಗ? ಶಕ ಪಂಚಾಂಗ. ನಮ್ಮ ಇದು ರಾಷ್ಟ್ರೀಯ ಪಂಚಾಂಗ, ಶಕ ಪಂಚಾಂಗ. ಈ ರಾಷ್ಟ್ರೀಯ ಪಂಚಾಂಗವನ್ನು ಯಾವಾಗಿನಿಂದ ಆಚರಣೆ ಮಾಡಲಾಗ್ತಿದೆ ಅಂತ ಕೇಳಿದಾಗ 1957 ಮಾರ್ಚ್ 22ರಂದು ರಾಷ್ಟ್ರೀಯ ಪಂಚಾಂಗವನ್ನು ಆಚರಣೆಗೆ ತರಲಾಗಿರುವಂಥದ್ದು. ಯಾವಾಗ? 1957 ಮಾರ್ಚ್ 22ರಂದು. ಭಾರತದ ರಾಷ್ಟ್ರೀಯ ಪಂಚಾಂಗವನ್ನು ಸಿದ್ಧಗೊಳಿಸಿದವರಲ್ಲೇ ಖ್ಯಾತ ಖಗೋಳ ವಿಜ್ಞಾನಿ ಅದು ಮೇಘನಾನಂದ ಸಹ. ಮೇಘನಾನಂದ ಸಹ ಅವರು ಬಹಳಷ್ಟು ಪರಿಶ್ರಮ ಪಡ್ತಾರೆ ಈ ಪಂಚಾಂಗವನ್ನು ಸಿದ್ಧಗೊಳಿಸುವಲ್ಲಿ. ಈ ಮೇಘನಾನಂದ ಸಹರವರ ಅಧ್ಯಕ್ಷತೆಯಲ್ಲಿ ಪಂಚಾಂಗ ಸುಧಾರಣಾ ಸಮಿತಿ ನೇಮಿಸಲಾಗಿತ್ತು. ರಾಷ್ಟ್ರೀಯ ಪಂಚಾಂಗವನ್ನು ಶಕವರ್ಷವನ್ನು ನಮ್ಮ ರಾಷ್ಟ್ರೀಯ ಪಂಚಾಂಗ ಅಳವಡಿಸಿಕೊಂಡಿದೆ. ಶಕವರ್ಷವು ಕ್ರೈಸ್ತ ವರ್ಷಕ್ಕಿಂತ 78 ವರ್ಷಗಳ ನಂತರ ಪ್ರಾರಂಭವಾಗ್ತದೆ. ಶಕವರ್ಷ ಯಾವಾಗ ಪ್ರಾರಂಭವಾಗ್ತದೆ ಅಂತ ಕೇಳಿದಾಗ ಕ್ರೈಸ್ತ ವರ್ಷಕ್ಕಿಂತ 78 ವರ್ಷಗಳ ನಂತರ ಪ್ರಾರಂಭವಾಗ್ತದೆ. ರಾಷ್ಟ್ರೀಯ ಪಂಚಾಂಗದಲ್ಲಿ ವರ್ಷದ ಮೊದಲ ತಿಂಗಳು ಯಾವುದು ಅಂತ ಕೇಳಿದಾಗ ಅದು ಚೈತ್ರ ಮಾಸ. ರಾಷ್ಟ್ರೀಯ ಪಂಚಾಂಗದಲ್ಲಿ ವರ್ಷದ ಮೊದಲ ತಿಂಗಳು ಅದು ಚೈತ್ರ ಮಾಸ. ಕೊನೆಯ ತಿಂಗಳು ಅದು ಫಾಲ್ಗುಣ. ಕೊನೆಯದ್ದು ಫಾಲ್ಗುಣ, ಮೊದಲನೆಯದ್ದು ಚೈತ್ರ ಮಾಸ. ಚೈತ್ರ ಮಾಸ ಪ್ರಾರಂಭವಾಗುವ ಒಂದನೇ ದಿನವು ಮಾರ್ಚ್ 22ರಂದು. ಯಾವಾಗ ಆರಂಭ ಆಗ್ತದ ನಮ್ಮ ಚೈತ್ರ ಮಾಸ? ಮಾರ್ಚ್ 22ರಂದು. ಮಾರ್ಚ್ 22ರಂದು ಚೈತ್ರ ಮಾಸ ಪ್ರಾರಂಭವಾಗ್ತದ. ಅದು ಅಧಿಕ ವರ್ಷದಲ್ಲಿ ಮಾರ್ಚ್ 21ರಂದು ಪ್ರಾರಂಭವಾಗ್ತದ. ಅಧಿಕ ವರ್ಷದಲ್ಲಿ ಯಾವಾಗ? ಮಾರ್ಚ್ 21ರಂದು ಪ್ರಾರಂಭವಾಗುವುದು. ರಾಷ್ಟ್ರೀಯ ಪಂಚಾಂಗವನ್ನು ಶಕ ಪಂಚಾಂಗ ಎನ್ನುವರು. ಶಕ ಪಂಚಾಂಗ ಯಾವುದು? ಅದು ರಾಷ್ಟ್ರೀಯ ಪಂಚಾಂಗ. ಶಕ ಪಂಚಾಂಗ ಅಂತಲೂ ಕರೆಯಲಾಗ್ತದೆ ರಾಷ್ಟ್ರೀಯ ಪಂಚಾಂಗವನ್ನು. ಇಂಗ್ಲಿಷ್ ಕ್ಯಾಲೆಂಡರ್ ಭಾರತೀಯ ರಾಷ್ಟ್ರೀಯ ಕ್ಯಾಲೆಂಡರ್ಗಿಂತ 78 ವರ್ಷಗಳ ಮುಂದಿದೆ. ನೋಡಿ, ಇಂಗ್ಲೀಷ್ ಕ್ಯಾಲೆಂಡರ್ ಇದೆ ಅಲ್ವಾ, ಇದು ಭಾರತೀಯ ರಾಷ್ಟ್ರೀಯ ಕ್ಯಾಲೆಂಡರ್ಗಿಂತ ಎಷ್ಟು ವರ್ಷಗಳ ಮುಂದಿದೆ? 78 ವರ್ಷಗಳ ಕಾಲ ಮುಂದಿದೆ. ಏನು ರಘುಪತಿ ರಾಘವ ರಾಜಾರಾಮ್ ಭಜನೆ, ಇದು ಹಿಂದೂಸ್ತಾನಿ ಸಂಗೀತಗಾರ ವಿಷ್ಣು ದಿಗಂಬರ್ ಪುಷ್ಕರ್ ಇದರ ಮೊದಲ ಗಾಯಕರು ಮತ್ತು ಸಂಯೋಜಕರು ಕೂಡ ಇವರೇ. ಹಿಂದೂಸ್ತಾನಿ ಸಂಗೀತಗಾರ ಯಾರು? ವಿಷ್ಣು ದಿಗಂಬರ್ ಪುಷ್ಕರ್. ರಘುಪತಿ ರಾಘವ ರಾಜಾರಾಮ್ ಭಜನೆಯನ್ನು ಹಾಡ್ತಾರೆ ಇವರು. ಮೂಲ ಗಾಯಕರು ಇವರೇ ಮತ್ತು ಸಂಯೋಜಕರು ಕೂಡ ಇವರೇ.
ಇದನ್ನು ಯಾವಾಗ ಹಾಡ್ತಾರಂತ ಕೇಳಿದಾಗ, ಈ ಭಜನೆಯನ್ನು ಗಾಂಧೀಜಿಯವರು 1930 ಮಾರ್ಚ್ 12ರಿಂದ, ಮಾರ್ಚ್ 12, 1930 ತಮ್ಮ 78 ಬೆಂಬಲಿಗರೊಂದಿಗೆ, ಅಷ್ಟು ಗಾಂಧೀಜಿಯವರ 78 ಬೆಂಬಲಿಗರೊಂದಿಗೆ 1930ರ ಏಪ್ರಿಲ್ 6ರವರೆಗೆ ಗುಜರಾತ್ನ ನವಸಾರಿಯಾ ಜಿಲ್ಲೆಯ ದಂಡಿ ಉಪ್ಪಿನ ಸತ್ಯಾಗ್ರಹದ ಮೆರವಣಿಗೆಯಲ್ಲೇ ಸಾಗುವಾಗ ಹಾಡ್ತಾರೆ. ಯಾವಾಗ ಅಂತ ಕೇಳಿದಾಗ ದಂಡಿ ಉಪ್ಪಿನ ಸತ್ಯಾಗ್ರಹದಲ್ಲಿ ಇದನ್ನು ಮೊದಲ ಬಾರಿಗೆ ರಘುಪತಿ ರಾಘವ ರಾಜಾರಾಮ್ ಭಜನೆಯನ್ನು ಹಾಡಲಾಗ್ತದೆ. ಯಾರು? ವಿಷ್ಣು ದಿಗಂಬರ್ ಪುಷ್ಕರ್ ಅವರು ಹಾಡ್ತಾರೆ. ಈಗ ನಮ್ಮ ರಾಷ್ಟ್ರಧ್ವಜದ ಬಗ್ಗೆ ನೋಡ್ತಾ ಹೋಗೋಣ. ಈ ರಾಷ್ಟ್ರಧ್ವಜವನ್ನು ಪಿಂಗಾಳಿ ವೆಂಕಯ್ಯನವರು ವಿನ್ಯಾಸಗೊಳಿಸಿದರು. ವೆರಿ ಇಂಪಾರ್ಟೆಂಟ್ ನೋಡ್ರಿ, ಇದನ್ನು ವಿನ್ಯಾಸಗೊಳಿಸಿದವರು ಯಾರು? ಪಿಂಗಾಳಿ ವೆಂಕಯ್ಯನವರು ಈ ರಾಷ್ಟ್ರಧ್ವಜವನ್ನು ವಿನ್ಯಾಸ ಮಾಡ್ತಾರೆ. ರಾಷ್ಟ್ರಧ್ವಜವು ಸ್ವತಂತ್ರ, ದೇಶಪ್ರೇಮ. ನೋಡ್ರಿ, ರಾಷ್ಟ್ರಧ್ವಜವು ಸ್ವತಂತ್ರ, ದೇಶಪ್ರೇಮ, ಒಗ್ಗಟ್ಟು ಮತ್ತು ನಿಷ್ಠೆಯ ಸಂಕೇತವಾಗಿದೆ. ರಾಷ್ಟ್ರೀಯ ಧ್ವಜ ಯಾವುದರ ಸಂಕೇತವಾಗಿದೆ ಅಂತ ಕೇಳಿದಾಗ ಸ್ವತಂತ್ರ, ದೇಶಪ್ರೇಮ, ಒಗ್ಗಟ್ಟು ಮತ್ತು ನಿಷ್ಠೆಯ ಸಂಕೇತವಾಗಿರುವಂಥದ್ದು ಈ ಧ್ವಜ. ಈ ರಾಷ್ಟ್ರಧ್ವಜದಲ್ಲಿರುವಂತಹ ಬಣ್ಣಗಳು ಆಯಾ ದೇಶದ ಆದರ್ಶ ಮತ್ತು ಅಭಿಲಾಷೆಗಳನ್ನು ಪ್ರತಿನಿಧಿಸುವಂಥದ್ದು. ನೋಡಿ, ಪ್ರತಿಯೊಂದು ರಾಷ್ಟ್ರದ ಆ ಧ್ವಜದಲ್ಲಿರುವಂಥ ಬಣ್ಣಗಳು ಆಯಾ ದೇಶದ ಆದರ್ಶ ಮತ್ತು ಅಭಿಲಾಷೆಗಳನ್ನು ಪ್ರತಿನಿಧಿಸುವಂಥದ್ದು. ಓಕೆ, ಈ ಧ್ವಜದ ವಿಶೇಷತೆಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಈ ಧ್ವಜವನ್ನು ಅಂಗೀಕಾರ ಯಾವ ಮಾಡಲಾಯಿತು ಅಂತ ಕೇಳಿದಾಗ, ಇದನ್ನು ಭಾರತ ಸಂವಿಧಾನ ರಚನಾ ಸಭೆ 1947 ಜುಲೈ 22ರಂದು ಇದನ್ನು ಅಂಗೀಕಾರ ಮಾಡ್ತದೆ ಭಾರತ ಸಂವಿಧಾನ. ಇದು ನಮ್ಮ ರಾಷ್ಟ್ರಧ್ವಜದ ವಿಶೇಷತೆಗಳನ್ನು ನೋಡ್ತಾ ಹೋಗೋಣ. ಧ್ವಜದ ಮೇಲ್ಭಾಗದಲ್ಲಿ ಕಡು ಕೇಸರಿ ಬಣ್ಣವಿದೆ, ಮಧ್ಯದಲ್ಲಿ ಬಿಳಿ ಬಣ್ಣವಿದೆ ಹಾಗೂ ಕೆಳಗೆ ಕಡು ಹಸಿರು ಬಣ್ಣಗಳಿವೆ. ಬಿಳಿಯ ಪಟ್ಟಿಯ ಮಧ್ಯದಲ್ಲಿ ನೀಲಿ ಬಣ್ಣದ ಚಕ್ರವಿದ್ದು ಒಟ್ಟು 24 ಅರಗಳಿಂದ ಕೂಡಿದೆ. ಎಷ್ಟು ಅರಗಳು? 24 ಅರಗಳಿಂದ ಕೂಡಿರುವಂಥದ್ದು. ಇದು ನೀಲಿ ಬಣ್ಣದ ಚಕ್ರ. ನಮ್ಮ ರಾಷ್ಟ್ರಧ್ವಜವು ಆಯತಾಕಾರದಲ್ಲಿದೆ. ಯಾವ ಆಕಾರ? ಆಯತಾಕಾರದಲ್ಲಿ ಕಂಡುಬರುವಂಥದ್ದು. ಈ ರಾಷ್ಟ್ರಧ್ವಜದ ಅಗಲ ಮತ್ತು ಉದ್ದದ ಅನುಪಾತ ನೋಡಿದಾಗ 3:2, 3:2ರಲ್ಲಿ ಇರುವಂಥದ್ದು. ಈ ರಾಷ್ಟ್ರಧ್ವಜದ ಬಟ್ಟೆಯು ಹತ್ತಿ ಇಲ್ಲವೇ ರೇಷ್ಮೆಯಿಂದ ಆಗಿರಬೇಕು, ರೇಷ್ಮೆ ಅಥವಾ ಹತ್ತಿಯಿಂದ. ಅದರ ದಾರವು ಕೈಯಿಂದಲೇ ಮಾಡಿದ್ದಾಗಿರಬೇಕು, ಕೈಯಿಂದಲೇ ಮಾಡಿದ್ದಾಗಿರಬೇಕು.
2002ರ ಜನವರಿ 26ರಂದು ರಾಷ್ಟ್ರಧ್ವಜ ಸಂಹಿತೆಯನ್ನು ಜಾರಿಗೆ ತರಲಾಗಿರುವಂಥದ್ದು. ರಾಷ್ಟ್ರಧ್ವಜ ಸಂಹಿತೆ ಯಾವಾಗ ಜಾರಿಗೆ ಬಂತು ಅಂತ ಕೇಳಿದಾಗ 2002 ಜನವರಿ 26ರಂದು ಜಾರಿಗೆ ಮಾಡಲಾಗಿರುವಂಥದ್ದು. ಈ ರಾಷ್ಟ್ರಧ್ವಜ ಸಂಹಿತೆಯನ್ನು ಒಂದು ತಿದ್ದುಪಡಿ ಮಾಡಲಾಗ್ತದೆ. 2022ರ ಜುಲೈ 20ರಂದು ಇದನ್ನು ತಿದ್ದುಪಡಿ ಮಾಡಿದ್ದು, ಹರ್ ಘರ್ ತಿರಂಗ ಅಭಿಯಾನದಡಿ ರಾಷ್ಟ್ರಧ್ವಜವನ್ನು ಹತ್ತಿ, ರೇಷ್ಮೆ, ಉಣ್ಣೆ ಬಟ್ಟೆ, ಪ್ಲಾಸ್ಟಿಕ್ಗಳಿಂದಲೂ ತಯಾರಿಸಿ ಪ್ರತಿ ಮನೆಯಲ್ಲಿ ತ್ರಿವರ್ಣ ಧ್ವಜ ಹಾರಿಸಲು ಅವಕಾಶವನ್ನು ಕಲ್ಪಿಸಲಾಗ್ತದೆ. ಯಾವಾಗ? 2022ರ ಜುಲೈ 20ರಂದು ಒಂದು ತಿದ್ದುಪಡಿ ಮಾಡಿ ಹರ್ ಘರ್ ತಿರಂಗ ಅಭಿಯಾನದಡಿ ಇದನ್ನು ಎಲ್ಲ ಮನೆಯಲ್ಲಿ ಕೂಡ ತ್ರಿವರ್ಣ ಧ್ವಜ ಹಾರಿಸಲು ಅವಕಾಶ ಕಲ್ಪಿಸಲಾಗ್ತದೆ. ನಮ್ಮ ರಾಷ್ಟ್ರಧ್ವಜದ ಸಂಹಿತೆಯಲ್ಲಿರುವಂಥ ಪ್ರಮುಖವಾದ ಅಂಶಗಳನ್ನು ನೋಡ್ತಾ ಹೋಗೋಣ. ನೋಡಿ, ಮೊದಲಿಗೆ ಈ ರಾಷ್ಟ್ರಧ್ವಜವನ್ನು ಹಾರಿಸುವಾಗ ಯಾವಾಗಲೂ ಕೇಸರಿ ಬಣ್ಣ ಮೇಲಿರುವಂತೆ ಹಾರಿಸಬೇಕು. ಇದು ಫಸ್ಟ್ ಒನ್. ರಾಷ್ಟ್ರಧ್ವಜ ನೀತಿ ಸಂಹಿತೆಯಲ್ಲಿರುವಂತಹ ಪ್ರಮುಖ ಅಂಶಗಳಲ್ಲಿ ಇದು ಒಂದು ಮೊದಲಿಗೆ. ಎರಡನೇದಾಗಿ, ಧ್ವಜವು ಕೊಳೆಯಾಗಿರಬಾರದು ಮತ್ತು ಹರಿದಿರಬಾರದು. ಮೂರನೇದಾಗಿ, ರಾಷ್ಟ್ರಧ್ವಜದ ಎತ್ತರಕ್ಕೆ ಬೇರೆ ಯಾವುದೇ ಧ್ವಜವನ್ನು ಹಾರಿಸಬಾರದು. ನಾಲ್ಕನೇದು, ಕಂಬದ ತುದಿಯವರೆಗೆ ಮೇಲೇರಿಸಿ ಧ್ವಜವನ್ನು ಹಾರಿಸಬೇಕು. ಒಂದು ಕಂಬದಲ್ಲೇ ಒಂದೇ ಧ್ವಜವನ್ನು ಹಾರಿಸಬೇಕು. ಮಡಚುವಾಗ ಇಬ್ಬರು ಕೂಡಿ ಅದನ್ನು ಮಡಚಬೇಕಾಗ್ತದೆ. ಧ್ವಜವನ್ನು ಬಲಗೈನಲ್ಲಿ ಹಿಡಿದು ನಡೆಯಬೇಕಾಗ್ತದೆ. ರಾಷ್ಟ್ರದ ಪ್ರಮುಖರು ನಿಧನವಾದಾಗ ರಾಷ್ಟ್ರಧ್ವಜವನ್ನು ಕಂಬದ ಅರ್ಧ ಎತ್ತರಕ್ಕೆ ಹಾರಿಸಬೇಕಾಗ್ತದೆ. ರಾಷ್ಟ್ರದ ಪ್ರಮುಖ ವ್ಯಕ್ತಿಗಳು ಏನಾದರೂ ನಿಧನ ಹೊಂದಿದರೆ ಆ ಸಂದರ್ಭದಲ್ಲಿ ರಾಷ್ಟ್ರಧ್ವಜವನ್ನು ಕಂಬದ ಅರ್ಧದ ಎತ್ತರಕ್ಕೆ ಹಾರಿಸಬೇಕಾಗ್ತದೆ. ಧ್ವಜವನ್ನು ನೆಲಕ್ಕೆ ತಾಗಿಸಬಾರದು. ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಮಾತ್ರವನ್ನು ಅದನ್ನು ಹಾರಿಸಬೇಕಾಗ್ತದೆ. ಧ್ವಜವನ್ನು ಶೀಘ್ರಗತಿಯಲ್ಲಿ ಏರಿಸಬೇಕು ಮತ್ತು ಇಳಿಸುವಾಗ ನಿಧಾನಗತಿಯಲ್ಲಿ ಇಳಿಸಬೇಕಾಗ್ತದೆ. ಧ್ವಜವನ್ನು ಏರಿಸುವಾಗ ಶೀಘ್ರಗತಿಯಲ್ಲಿ ಏರಿಸಬೇಕಾಗ್ತದೆ, ಇಳಿಸುವಾಗ ನಿಧಾನವಾಗಿ ಇಳಿಸಬೇಕು. ರಾಷ್ಟ್ರಧ್ವಜವನ್ನು ಹಾರಿಸಿದ ನಂತರ ರಾಷ್ಟ್ರಗೀತೆ ಜನಗಣಮನವನ್ನು ಹಾಡಲೇಬೇಕು. ಧ್ವಜವನ್ನು ಹಾರಿಸಿದ ನಂತರ ನಮ್ಮ ರಾಷ್ಟ್ರಗೀತೆಯನ್ನು ಹಾಡಬೇಕಾಗ್ತದೆ. ಸಮ್ಮೇಳನಗಳು ಮತ್ತು ಇತರೆ ಕಾರ್ಯಕ್ರಮಗಳು ನಡೆಯುವಾಗ ವೇದಿಕೆ ಮೇಲಿರುವ ಅಧ್ಯಕ್ಷ ಸ್ಥಾನಕ್ಕಿಂತ ಎತ್ತರದಲ್ಲಿ ಧ್ವಜ ಹಾರಾಡಬೇಕಾಗ್ತದೆ. ಇದಿಷ್ಟು ರಾಷ್ಟ್ರಧ್ವಜದ ಸಂಹಿತೆಯಲ್ಲಿರುವಂತಹ ಪ್ರಮುಖವಾದ ಅಂಶಗಳು. ಈಗ ನಮ್ಮ ತ್ರಿವರ್ಣ ಧ್ವಜದ ಸಂಕೇತಗಳನ್ನು ನೋಡ್ತಾ ಹೋಗೋಣ. ಯಾವ ಬಣ್ಣ ಯಾವುದರ ಸಂಕೇತವಾಗಿದೆ ನೋಡ್ತಾ ಹೋಗೋಣ. ಮೊದಲಿಗೆ ಕೇಸರಿ ಬಣ್ಣ. ಈ ಕೇಸರಿ ಬಣ್ಣ ಯಾವುದರ ಸಂಕೇತವಾಗಿದೆ ಅಂತ ಕೇಳಿದಾಗ ಇದು ತ್ಯಾಗ, ಪರಿತ್ಯಾಗ, ದೇಶದ ಒಳಿತಿಗಾಗಿ ನಡೆಯುವಂಥ ಬಲಿದಾನದ ಸಂಕೇತವಾಗಿದೆ. ತ್ಯಾಗ, ಪರಿತ್ಯಾಗ, ದೇಶದ ಒಳಿತಿಗಾಗಿ ನಡೆಯುವಂಥ ಬಲಿದಾನದ ಸಂಕೇತವಾಗಿರುವಂಥ ಬಣ್ಣ ಅದು ಕೇಸರಿ ಬಣ್ಣ. ಎರಡನೇದಾಗಿ ಬಿಳಿ ಬಣ್ಣ. ಈ ಬಿಳಿ ಬಣ್ಣ ಸತ್ಯ, ಶಾಂತಿ ಮತ್ತು ಪರಿಶುದ್ಧತೆಯ ಸಂಕೇತವಾಗಿದೆ. ಬಿಳಿ ಬಣ್ಣ ಸತ್ಯ, ಶಾಂತಿ, ಪರಿಶುದ್ಧತೆಯ ಸಂಕೇತವಾಗಿದೆ. ಮೂರನೇದಾಗಿ ಹಸಿರು ಬಣ್ಣ. ಈ ಹಸಿರು ಬಣ್ಣ ಭೂಮಿಯ ಸಂಕೇತವಾಗಿ ಕೃಷಿ ಮತ್ತು ಕೈಗಾರಿಕಾ ಸಮೃದ್ಧಿಯನ್ನು ಸೂಚಿಸುವಂಥದ್ದು. ಕೃಷಿ ಮತ್ತು ಕೈಗಾರಿಕಾ ಸಮೃದ್ಧಿಯನ್ನು ಸೂಚಿಸುವಂಥ ಬಣ್ಣ ಅದು ಹಸಿರು ಬಣ್ಣ. ಇನ್ನು ಮಧ್ಯಭಾಗದಲ್ಲಿರುವಂತಹ ಚಕ್ರ ಅದು ನಿರಂತರ ಚಲನೆಯ ಪ್ರತೀಕವಾಗಿದೆ. ಈ ಚಕ್ರ ಇದೆಯಲ್ವಾ, ಇದು ನಿರಂತರ ಚಲನೆಯ ಪ್ರತೀಕವಾಗಿರುವಂಥದ್ದು. ನಮ್ಮ ರಾಷ್ಟ್ರಧ್ವಜ ತಯಾರಿಕಾ ಕೇಂದ್ರ ಅದು ಹುಬ್ಬಳ್ಳಿಯ ಬಳಿಯ ಗರಗ್ನಲ್ಲಿ ಕಂಡುಬರುವಂಥದ್ದು. ಹುಬ್ಬಳ್ಳಿಯ ಗರಗ್ನಲ್ಲಿ ರಾಷ್ಟ್ರಧ್ವಜವನ್ನು ತಯಾರಿಸಲಾಗ್ತದೆ. ಖಾದಿ ಮತ್ತು ಗ್ರಾಮೋದ್ಯೋಗ ಭಾರತ ರಾಷ್ಟ್ರಧ್ವಜವನ್ನು ತಯಾರಿಸುವಂಥ ಹಕ್ಕ ನೀಡಿರುವಂಥದ್ದು. ಭಾರತದಲ್ಲಿ ರಾಷ್ಟ್ರಧ್ವಜವನ್ನು ತಯಾರಿಸುವಂಥ ಹಕ್ಕನ್ನು ಕರ್ನಾಟಕ ಖಾದಿ ಗ್ರಾಮೋದ್ಯೋಗ ಸಂಯುಕ್ತ ಸಂಘದವರು ಪಡೆದಿರುವಂಥದ್ದು. ಇದು ಭಾರತದಲ್ಲಿ ರಾಷ್ಟ್ರಧ್ವಜವನ್ನು ತಯಾರಿಸುವ ಮತ್ತು ವಿತರಿಸುವಂಥ ಏಕೈಕ ಘಟಕವಾಗಿರುವಂಥದ್ದು ಇದು ಹುಬ್ಬಳ್ಳಿಯ ಬಳಿಯ ಗರಗ್. ಈಗ ಭಾರತ ದೇಶದ ಇತರೆ ಪ್ರಮುಖವಾದ ಚಿಹ್ನೆಗಳು ನೋಡ್ತಾ ಹೋಗೋಣ. ನಾವು ಈಗ ನೋಡಿರುವಂತೆ ನಮ್ಮ ರಾಷ್ಟ್ರಧ್ವಜ ಅದು ತ್ರಿವರ್ಣ ಧ್ವಜ, ರಾಷ್ಟ್ರ ಚಿಹ್ನೆ ನಾಲ್ಕು ಮುಖದ ಸಿಂಹ, ಬೋಧಿಗೆಯ ಚಿತ್ರ, ರಾಷ್ಟ್ರೀಯ ಕ್ಯಾಲೆಂಡರ್ ಶಕ ಕ್ಯಾಲೆಂಡರ್, ನಮ್ಮ ರಾಷ್ಟ್ರಗೀತೆ ಜನಗಣಮನ, ನಾಡಗೀತೆ ವಂದೇ ಮಾತರಂ, ರಾಷ್ಟ್ರೀಯ ಹೂ ಕಮಲ, ರಾಷ್ಟ್ರೀಯ ನದಿ ಗಂಗಾ ನದಿ, ರಾಷ್ಟ್ರೀಯ ಹಣ್ಣು ಮಾವಿನ ಹಣ್ಣು, ರಾಷ್ಟ್ರೀಯ ಮರ ಆಲದ ಮರ, ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ. ಮೊದಲಿಗೆ ಯಾವುದಿತ್ತು? 1973ರ ಮುಂಚೆ ಸಿಂಹ ಇತ್ತು, ಈಗ ಹುಲಿ. ನಮ್ಮ ರಾಷ್ಟ್ರೀಯ ಜಲಚರ ಪ್ರಾಣಿ ಅದು ಗಂಗಾ ನದಿಯ ಡಾಲ್ಫಿನ್. ನಮ್ಮ ರಾಷ್ಟ್ರಕವಿ ರವೀಂದ್ರನಾಥ್ ಟ್ಯಾಗೋರ್ ಮತ್ತು ಬಂಕಿಂ ಚಂದ್ರ ಚಟರ್ಜಿ. ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು, ರಾಷ್ಟ್ರೀಯ ನಾಣ್ಯ ಇಂಡಿಯನ್ ರುಪಿ, ರಾಷ್ಟ್ರೀಯ ಕ್ರೀಡೆ ಫೀಲ್ಡ್ ಹಾಕಿ, ರಾಷ್ಟ್ರೀಯ ಸರೀಸೃಪ ಅದು ಕಳಿಂಗ ಸರ್ಪ, ರಾಷ್ಟ್ರೀಯ ಸ್ಮಾರಕ ಇಂಡಿಯಾ ಗೇಟ್. ಇನ್ನು ನಮ್ಮ ಕರ್ನಾಟಕದ ರಾಜ್ಯದ ಪ್ರಮುಖವಾದ ಸಂಕೇತಗಳು. ನಮ್ಮ ರಾಜ್ಯ ಪ್ರಾಣಿ ಯಾವುದು ಅಂತ ಕೇಳಿದಾಗ ಅದು ಏಷ್ಯನ್ ಆನೆ, ರಾಜ್ಯ ವೃಕ್ಷ ಶ್ರೀಗಂಧದ ಮರ, ರಾಜ್ಯ ಪಕ್ಷಿ ಇಂಡಿಯನ್ ರೋಲರ್, ರಾಜ್ಯ ಹೂ ಕಮಲ, ರಾಷ್ಟ್ರಗೀತೆ ಭಾರತ ಜನನೀಯ ತನುಜಾತೆ, ರಾಜ್ಯ ಕೀಟ ಜೇನುನೋಣ, ರಾಜ್ಯ ಚಿಟ್ಟೆ ಸದರ್ನ್ ಬರ್ಡ್ ವಿಂಗ್ಸ್, ರಾಜ್ಯ ಕಪ್ಪೆ ಮಲಬಾರ್ ಟ್ರೀ ಟಾಡ್. ಇದಿಷ್ಟು ಸ್ನೇಹಿತರೆ ಇವತ್ತಿನ ನಮ್ಮ ತರಗತಿ. ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಅದೇ ರೀತಿಯಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡಿಕೊಳ್ಳಿ. Okay, thank you for watching.